ಹಾಯ್ ನಮಸ್ತೆ ಎಲ್ರಿಗೂ, welcome back to Leela's channel. Friends, ಇವತ್ತು ನಾನು ಒಂದು ಒಳ್ಳೆ ರೆಸಿಪಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಮೆಕ್ಕೆಜೋಳ ಇಟ್ಕೊಂಡಿದ್ದೀನಿ. ಮೆಕ್ಕೆಜೋಳ ಅಂದರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ, ತುಂಬಾ ಇಷ್ಟಪಟ್ಟು ತಿನ್ನುವಂಥದ್ದು ಇದು, ತುಂಬಾ ಹೆಲ್ದಿ ಕೂಡ ಇದು. ಹಾಗೆಯೇ ಇದು ಆ್ಯಕ್ಚುಲಿ ಫುಲ್ ಬಲ್ತಿಲ್ಲ ಅಥವಾ ಫುಲ್ ಎಳೆದೂ ಇಲ್ಲ, ಇದು ಬೇಯಿಸೋಕ್ಕೂ ಬರಲ್ಲ, ಹಾಗೆ ಸುಟ್ಟು ತಿನ್ನೋಕ್ಕೂ ಬರಲ್ಲ. ಇಂಥದ್ದನ್ನು ಒಂದು ಇದರಿಂದ ಒಂದು ಒಳ್ಳೆ ರೆಸಿಪಿನ, ತುಂಬ ರುಚಿಕರವಾದಂಥದ್ದನ್ನು ನಾನು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಸಖತ್ತಾಗಿರುತ್ತೆ ನಿಜವಾಗ್ಲೂ, ಇಷ್ಟಪಟ್ಟು ತಿಂತಾರೆ ಎಲ್ಲರೂ ಕೂಡ, ಅಷ್ಟು ಚೆನ್ನಾಗಿರುತ್ತೆ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ. ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ನೋಡಿ ಇದನ್ನೆಲ್ಲ ಈಗ ಕಾಳು ಬಿಡಿಸ್ಕೊಳ್ತಾ ಇದ್ದೀನಿ. ಈ ಒಂದು ತೆನೆಯಿಂದ ನಾನು ಒಂದು ಲೈನ್ ತಗೊಂಡ್ರೆ ಸಾಕು, ಇದು ತುಂಬಾ ಈಸಿ ತೆಗಿಯೋಕ್ಕೆ. ಬೇರೆದೆಲ್ಲ ಒಂದು ಲೈನ್ ತೆಗಿಯೋ ತನಕ ಸ್ವಲ್ಪ ಕಷ್ಟ ಆಗ್ಬೋದು. ನೋಡಿ, ಸೆಂಟ್ರದ್ದು ಒಂದು ಲೈನ್ ಈ ಥರ ಬಿಡಿಸ್ಕೋಬೇಕಾಗುತ್ತೆ ಫಸ್ಟು. ಇದು ಗಟ್ಟಿ ಇರೋದ್ರಿಂದ ಸ್ವಲ್ಪ ಮೀಡಿಯಮ್ ಇದೆ ಇದು. ಆ್ಯಕ್ಚುಲಿ ಫುಲ್ಲು ಬಲ್ತಿಲ್ಲ ಅಥವಾ ಫುಲ್ ಎಳೆದೂ ಇಲ್ಲ ಇದು. ಇದನ್ನು ಹಾಗೆ ಬೇಯಿಸ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿ ಅನಿಸಲ್ಲ, ಒಂಥರ ಆಗುತ್ತೆ ತಿನ್ನೋಕ್ಕೆ. ಮತ್ತು ಸುಟ್ರಂತೂ ಚೆನ್ನಾಗೇ ಇರೋಲ್ಲ ಇದು, ಆ ಥರ ಇರುತ್ತೆ ಇದು. ಯಾವುದೇ ರೀತಿ ರೆಸಿಪಿಗೂ ಬರಲ್ಲ ಇದು. ಆ್ಯಕ್ಚುಲಿ ಬೇಕಾದರೆ ಇದನ್ನು ಬಿಡಿಸ್ಬಿಟ್ಟು ರುಬ್ಬಿ ದೋಸೆ ಮಾಡ್ಕೊಂಡು ತಿನ್ಬೋದು, ದೋಸೆಗೆ ಬರುತ್ತೆ ಚೆನ್ನಾಗಿ. ಇಲ್ಲಾಂದರೆ ಈ ಥರ ಮಾಡ್ಕೊಂಡು ತಿನ್ಬೋದು. ಇದು ಆ್ಯಕ್ಚುಲಿ ತುಂಬಾ ಈಸಿ, ಹಾಗೆಯೇ ಟೇಸ್ಟಿ ಕೂಡ. ಸಂಜೆ ಸ್ನ್ಯಾಕ್ಸ್ ಟೈಮ್ಗಂತೂ ಈ ಥರ ಮಾಡಿಕೊಟ್ರೆ ಮಕ್ಕಳೆಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಕ್ಕಳು ಮಾತ್ರ ಅಲ್ಲ, ದೊಡ್ಡವ್ರಿಗೂ ಕೂಡ ಇಷ್ಟವಾಗುತ್ತೆ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಮಳೆಗಾಲಕ್ಕಂತೂ ಸಖತ್ತಾಗಿರುತ್ತೆ. ಚಳಿ ಚಳಿಗೆ ಕಾಫಿ ಜೊತೆ ಈ ಥರ ಒಂದು ಮಾಡ್ಕೊಂಡು ತಿಂತಾಯಿದ್ರೆ ಮೆಕ್ಕೆಜೋಳದಿಂದ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಸೆಂಟ್ರ್ ಎರಡು ಲೈನ್ ತೆಕ್ಕೊಂಡೆ ನಾನು. ಆ ನಂತರ ನೋಡಿ ಎಷ್ಟು ಈಸಿ ಆಗುತ್ತೆ ಇದನ್ನ ಬಿಡಿಸ್ಕೊಳ್ಳೋದಕ್ಕೆ. ನೋಡಿ, ಈ ಥರ ದೊಡ್ಡ ಬೆರಳು, ಹೆಪ್ಪಟೆ ಬೆರಳು ಅಂತೀವಲ್ಲ, ಅದರಿಂದ ಈ ಥರ ಎಳೆದ್ರೆ ಎಷ್ಟು ಕ್ಲೀನಾಗಿ ಬರ್ತಿದೆ ನೋಡಿ. ಯಾರು ಬೇಕಾದರೂ ಮಾಡ್ಬೋದು ಫ್ರೆಂಡ್ಸ್, ಇದು ಅಷ್ಟು ಕಷ್ಟ ಏನಲ್ವೇ ಅಲ್ಲ, ತುಂಬಾ ಈಸಿ, ಹಾಗೆಯೇ ಟೇಸ್ಟಿ ಕೂಡ, ಹೆಲ್ದಿ ಕೂಡ, ಅಷ್ಟು ಚೆನ್ನಾಗಿರುತ್ತೆ. ಬಿಡ್ಸೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಇದೇನಾದರೂ ಬೇರೆ ನೀವು ಎಕ್ವಿಪ್ಮೆಂಟ್ಸ್ ಅಂತ ಏನಾದರೂ ಯೂಸ್ ಮಾಡಿ ಬಿಡ್ಸೋಕ್ಕೆ ಹೋದರೆ ಸ್ವಲ್ಪ ಕಿತ್ಕೊಂಡು ಕಿತ್ಕೊಂಡು ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕೈಯಲ್ಲೇ ಈ ಥರ ಬಿಡಿಸ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಆಲ್ಮೋಸ್ಟ್ ಆಯ್ತು, ಸ್ವಲ್ಪ ಇದೆ, ಇನ್ನು ಎರಡು ಲೈನ್ ಇದೆ ಅಷ್ಟೇ ಬಿಡಿಸೋದು. ನೋಡಿ, ಆಲ್ರೆಡಿ ಆಗೋಯ್ತು ಬಿಡಿಸಿದ್ದು ಫುಲ್ಲು. ನೋಡಿ, ಈ ಥರ ಎಷ್ಟು ಬಂದಿದೆ. ಒಂದೆರಡು ಜನ ಮೂರು ಜನ ಒಂದು ಸ್ನ್ಯಾಕ್ಸ್ ಟೈಮಿಗೆ ತಿನ್ನೋಷ್ಟು ಬಂದಿದೆ ನೋಡಿ. ತುಂಬ ದೊಡ್ಡದಿದು, ಸಣ್ಣದೇನಾಗಿರಲಿಲ್ಲ ಇದು ತೆನೆ.
ನೋಡಿದ್ರಲ್ಲ, ಇದರಲ್ಲಿ ಏನಾದರೂ ಧೂಳು ಆ ಥರ ಏನಾದರೂ ಅದರಿಂದ ಉದುರಿದ್ರೆ ಸ್ವಲ್ಪ ಕೇರ್ ಬಿಟ್ಟು ಚಪರ್ಸಿ ಅಂತಾರಲ್ಲ ಆ ಥರ ತೆಗೆದ್ಬಿಡಿ. ನೋಡಿ, ಸ್ಟವ್ ಹಚ್ಚಿಬಿಟ್ಟು ಪಾನ್ ಇಡ್ತಾಯಿದ್ದೀನಿ. ನೋಡಿ, ಫಸ್ಟ್ ಇದನ್ನೇ ಹಾಕ್ಕೊಂಡು ನಾನು ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಮೊದಲಿಗೆ ನೀವು ಬೇಕಾದ್ರೆ ಮೊದಲೇ ಎಣ್ಣೆ ಹಾಕ್ಬಿಟ್ಟು ಬೇಕಾದರೂ ಹುರಿಬೋದು, ಅಥವಾ ನೀವು ಎಣ್ಣೆ ಯೂಸ್ ಮಾಡ್ದಲೇ ಹಾಗೇ ಹುರಿದು ಇದಕ್ಕೆ ನಾನೇನು ಮಸಾಲೆ ಹಾಕ್ತೀನಿ ಆ ಥರ ಮಸಾಲೆ ಹಾಕ್ಕೊಂಡು ಕೂಡ ನೀವು ತಿನ್ಬೋದು. ನೋಡಿ, ಸಣ್ಣ ಚಮಚ ಇದು, ಚಮಚದಲ್ಲಿ 2 ಚಮಚ ಸ್ವಲ್ಪ ಹುರ್ಕೋಬೇಕು ಫಸ್ಟು. ಸ್ವಲ್ಪ ಒಂದು 30-40% ಇದನ್ನ ಹುರಿದ್ಬಿಟ್ಟು ಆನಂತರ ಎಣ್ಣೆ ಹಾಕೋತಾ ಇದ್ದೀನಿ ನಾನು. ನೀವು ಮೊದಲೇ ಎಣ್ಣೆ ಹಾಕ್ಕೊಂಡು ಬೇಕಾದರೂ ಹುರ್ಕೋಬೋದು, ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ ಆ ಥರ ಹುರಿಯೋದ್ರಿಂದ. ಹುರಿದು ಕರೆಕ್ಟ್ ತಿನ್ನೋಷ್ಟು ಬರೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಈ ಥರ ಒಂದು 40% ಹುರಿದ್ಬಿಟ್ಟು ಆನಂತರ ಎಣ್ಣೆ ಹಾಕ್ಕೊಂಡು ಒಂದು 2ರಿಂದ 3 ನಿಮಿಷ ಹುರಿಬೇಕಾಗುತ್ತೆ. ಈ ಥರ ನೋಡಿ, ಫುಲ್ ಚಟಪಟ ಚಟಪಟ ಅಂತ ಸೌಂಡ್ ಬರಬೇಕು, ಅಷ್ಟು ಹುರ್ಕೋಬೇಕು. ನೋಡಿ, ಒಂದು ತಿಂದು ನೋಡಿ ಇವಾಗ ಬೆಂದಿದೆಯಾ ಕರೆಕ್ಟಾಗಿದೆಯಾ ಅಂದ್ಬಿಟ್ಟು. ನೋಡಿ, ಪರ್ಫೆಕ್ಟಾಗಿದೆ, ಬೆಂದಿದೆ. ಈಗ ಇದಕ್ಕೆ ಮಸಾಲೆ ಈಗ ಹಾಕೊಳ್ಳೋಣ. ನೋಡಿ, ಮಸಾಲೆ ಅಂದರೆ ಸಾಲ್ಟ್, ಫಸ್ಟ್ ಸಾಲ್ಟ್ ಹಾಕೋತಿದ್ದೀನಿ. ಮತ್ತು ಬರೀ ಇದೇ ಸಾಲ್ಟು ಖಾರ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಈಗ ಖಾರದ ಪುಡಿ ನೋಡಿ ಹಾಕ್ಕೊಳ್ಳಿ, ನಿಮಗೆ ಖಾರಕ್ಕೆ ಎಷ್ಟು ಬೇಗ ಅಷ್ಟು ಹಾಕ್ಕೋಬೋದು. ಹಾಕ್ಬಿಟ್ಟು ಸ್ವಲ್ಪ ಲೋ ಹೀಟಲ್ಲಿನೇ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಆಫ್ ಮಾಡಿಬಿಟ್ಟಾದ್ರು ಹಾಕ್ಕೋಬೋದು, ಅಥವಾ ಲೋ ಹೀಟಲ್ಲಿ ಇಟ್ಟಾಗ ಬೇಕಾದರೂ ನೋಡಿ ಚಾಟ್ ಮಸಾಲ ಸ್ವಲ್ಪ ಒಂದು 1/4 ಚಮಚ ಅಥವಾ ಸ್ವಲ್ಪ ಜಾಸ್ತಿ, 1/4 ಚಮಚಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸಖತ್ ಟೇಸ್ಟಿಯಾಗಿರುತ್ತೆ, ನಿಜವಾಗ್ಲೂ ಅದ್ಭುತ ರುಚಿ ಇದು ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ, ಹಾಕಿದ್ದಾಯಿತು ಎಲ್ಲನೂ. ಈಗ ಸ್ಟವ್ ಆಫ್ ಮಾಡಿದ್ದೀನಿ ನಾನು. ಆಫ್ ಮಾಡಿಬಿಟ್ಟು ಸ್ವಲ್ಪ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ರೆಡಿ ಆಯಿತು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್, ಒಂದು ಸತಿ ಆಗಲಿ ಮಾಡಿ ನೋಡಿ ನೀವು, ಎಷ್ಟು ಚೆನ್ನಾಗಿರುತ್ತೆ. ಎಳೆಯದೆಲ್ಲ ಮಾಡೋಕ್ಕೆ ಬರಲ್ಲ, ಯಾಕಂದರೆ ಬಿಡ್ಸೋಕ್ಕೆ ಬರಲ್ಲ ಅದು ಕಾಳು. ಹಾಗಾಗಿ ಮೀಡಿಯಮ್ ಇರುತ್ತಲ್ಲ ಆ ಥರದ್ದನ್ನೇ ಈ ಥರ ಮಾಡೋಕ್ಕೆ ಬರೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬೇಕಾದರೆ ಇದು ಆಪ್ಷನಲ್ಲು, ಕೆಚಪ್ ಹಾಕಿದ್ದೀನಿ ನಾನು. ಟೊಮೆಟೊ ಕೆಚಪ್ ಹಾಕ್ಕೊಂಡು ತಿಂತೀವಿ ನಾವು, ನನ್ನ ಮಗಳಿಗೂ ತುಂಬಾ ಇಷ್ಟ. ಕೆಚಪ್ ಹಾಕಿದ್ರೆ ನನಗೂ ಇಷ್ಟ ಅಂದ್ಬಿಟ್ಟು ನಾನು ಹಾಕಿದ್ದೀನಿ. ನೀವು ಈ ಕೆಚಪ್ ಆಪ್ಷನಲ್ಲು ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಕೂಡ ಮಾಡ್ಕೋಬೋದು. ಸಖತ್ತಾಗಿರುತ್ತೆ, ಟೇಸ್ಟ್ ಮಾಡಿ ನೋಡೋಣ. ಓ, ಸಖತ್ತಾಗಿದೆ ನಿಜವಾಗ್ಲೂ ಫ್ರೆಂಡ್, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ ಖಂಡಿತ. ಅಷ್ಟು ಚೆನ್ನಾಗಿದೆ, ಅಷ್ಟೊಂದು ಟೇಸ್ಟಿಯಾಗಿದೆ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you, thanks for watching.